ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ಲರಿಗೂ. I hope ಎಲ್ಲರೂ ಆರಾಮಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಬ್ಯಾಚುಲರ್ಗೋಸ್ಕರ ನಾನು ಮನೆಯಲ್ಲೇ ಸಿಂಪಲ್ಲಾಗಿ ಚಿಕನ್ ಬಿರಿಯಾನಿನ ಯಾವ ರೀತಿ ಮಾಡ್ಕೊಬೋದು, ಕಡಿಮೆ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿ ಅಂತ ನಾನು ಇವತ್ತಿನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಬನ್ನಿ, ಅದಕ್ಕೆ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಬೇಕು ಅಂತ ನೋಡ್ಕೊಂಡು ಬರೋಣ. 2 ಇಂಚಷ್ಟು ಚಕ್ಕೆ ಮತ್ತು ಲವಂಗ, ಕಸ್ತೂರಿ ಮೇಥಿ, ಒಂದೇ ಏಲಕ್ಕಿ, ಪಲಾವ್ ಎಲೆ. ನೋಡಿ ಎಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸ್ ತೊಗೊಂಡಿದ್ದೀನಿ ಅಂತ ಹೇಳ್ಬಿಟ್ಟು ಮನೆಯಲ್ಲಿ ಏನಿದೆ ಅದನ್ನೇ ಹಾಕಿ ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಮಾಡಿರೋವಂಥ ಬಿರಿಯಾನಿ ಇದು. ಇಲ್ಲಿ ಸೊಪ್ಪು ನಾನು ಪುದೀನ, ಕೊತ್ತಂಬರಿ, ಮೆಂತ್ಯ ಸೊಪ್ಪನ್ನು ಚೆನ್ನಾಗಿ ತೊಳೆದ್ಬಿಟ್ಟು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಇಲ್ಲಿ 2 ದೊಡ್ಡ ಈರುಳ್ಳಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಒಂದು 4ರಿಂದ 5 ಟೊಮೊಟೊ 1, ಶುಂಠಿ ಬೆಳ್ಳುಳ್ಳಿ ಪೇಸ್ಟು ರುಬ್ಬಿ ಇಟ್ಕೊಂಡಿದ್ದೀನಿ ನಾನು. ಜೊತೆಗೆ ಇಲ್ಲಿ ನಾನು ರೆಡಿಮೇಡ್ ಪೌಡ್ರನ್ನ ಯೂಸ್ ಮಾಡ್ತಾಯಿದ್ದೀನಿ. ಯಾಕೆ ಅಂದರೆ ಹುಡುಗರಿಗೆ ಮನೆಯಲ್ಲಿ ಪೌಡ್ರ್ ರೆಡಿ ಮಾಡ್ಕೊಳ್ಳೋಕೆ ಬರಲ್ಲ ಅಲ್ವಾ, ಹಾಗಾಗಿ ರೆಡಿಮೇಡ್ ಪೌಡ್ರನ್ನ ಯೂಸ್ ಮಾಡಿ ಮಾಡ್ಕೊಬೋದು. ಫಸ್ಟಿಗೆ ಇಲ್ಲಿ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ ನೋಡಿ. ಇದಕ್ಕೆ ಇವಾಗ ನಾನು ಎಷ್ಟು ಬೇಕೋ ನೋಡಿಕೊಂಡು ಅಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಏಕೆಂದರೆ ಇಲ್ಲಿ ಪ್ರಮಾಣನ ನಾನು ತೋರಿಸ್ತಾ ಇಲ್ಲ, ಯಾಕೆಂದರೆ ನಾನು ಇಲ್ಲಿ ಮಾಡ್ತಿರೋದು ಅರ್ಧ ಕೆ ಜಿಗೆ. ಅವರು ಸ್ವಲ್ಪ ಇನ್ನೂ ಕಡಿಮೆ ಮಾಡ್ಕೊಬೋದು, ಜಾಸ್ತಿ ಮಾಡ್ಕೊಬೋದು. ಹಂಗೆ ಡೈರೆಕ್ಟಾಗಿ ಸ್ವಲ್ಪ ಹಾಕ್ಕೊಂಡು ಮಾಡ್ಕೊಳ್ಳೋದ್ರಿಂದ ಅವರಿಗೆ ಅಳತೆ ಇಷ್ಟೇ ಬೇಕಂತ ಏನು ಇರೋದಿಲ್ಲ. ಹಾಗಾಗಿ ನಾನು ಡೈರೆಕ್ಟಾಗೆ ತೋರಿಸ್ತಾ ಇದ್ದೀನಿ ಎಷ್ಟು ಹಾಕ್ಕೊಂಡು ಮಾಡ್ಕೊಬೋದು ಅಂತ ಹೇಳ್ಬಿಟ್ಟು. ಏಕೆಂದರೆ ಅವರು ಫ್ಯಾಮಿಲಿ ಥರ ನೋಡ್ಕೊಂಡು ಮಾಡಲ್ಲ ಅಲ್ವಾ, ಸೊ ಹಂಗಾಗಿ ಈ ರೀತಿ ಮಾಡೋದ್ರಿಂದ ಅವರಿಗೂ ಒಂದು ಐಡಿಯಾ ಬರುತ್ತೆ. ಸೊ ಹಂಗಾಗಿ ತುಂಬ ಚೆನ್ನಾಗಿದೆ ನೋಡಿ, ಬಿರಿಯಾನಿ ಅಂತೂ ಒಳ್ಳೆ ಟೇಸ್ಟ್ ಬಂದಿದೆ. ಆಗಲೇ ತೋರಿಸಿದಂಥ ಇಂಗ್ರೀಡಿಯೆಂಟ್ಸ್ನ ಇಲ್ಲಿ ನಾನು ಒಂದೊಂದೇ ಹಾಕ್ಕೊಂಡು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ತುಂಬ ಸ್ವಲ್ಪ ಕೆಂಪಾಗೋವರೆಗೂ ಇಲ್ಲಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಆವಾಗಲೇ ಒಂದು ಒಳ್ಳೆ ಟೇಸ್ಟ್ ಕೊಡುತ್ತೆ. ಈರುಳ್ಳಿ ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ. ಎಣ್ಣೆಯಲ್ಲಿ ಫ್ರೈ ಆಗಿರೋದು ಒಂಥರ ಕ್ರಂಚಿಯಾಗಿ ನಮಗೆ ಸಿಗುತ್ತೆ ಊಟ ಮಾಡಬೇಕಿದ್ರೆ. ನೋಡಿ ಇವಾಗ ಇಷ್ಟು ಸ್ವಲ್ಪ ಆದರೆ ಸಾಕು. ಇವಾಗ ಇದಕ್ಕೆ ನಾನು ಒಂದು ಅರ್ಧ ಟೊಮೊಟೊನ ಕಟ್ ಮಾಡಿ ಹಾಕ್ಕೊತಾ ಇದ್ದೀನಿ. ಹುಳಿ ಇದ್ದರೆ, ಹುಳಿ ಇಲ್ಲ ಅಂದರೆ ನೀವು ಒಂದು ಟೊಮೊಟೊ ಯೂಸ್ ಮಾಡ್ಕೊಬೋದು. ಹುಳಿ ಇತ್ತು ಅಂದರೆ ಅರ್ಧ ಟೊಮೊಟೊ ಸಾಕಾಗುತ್ತೆ. ಇಲ್ಲಿ ನಾನು ಅರ್ಧ ಟೊಮೊಟೊ ಮಾತ್ರ ಯೂಸ್ ಮಾಡ್ಕೊತಾ ಇದ್ದೀನಿ. ಟೊಮೊಟೊನೂ ಅಷ್ಟೇ ಸ್ವಲ್ಪ ಮೆತ್ತಗಾಗೋವರೆಗೂ ಇಲ್ಲಿ ನೀಟಾಗಿ ಬಾಡಿಸ್ಕೊಬೇಕು ನಾವು. ಈರುಳ್ಳಿ ಜೊತೆಗೇ ಅದು ಕೂಡ ಸ್ವಲ್ಪ ನೀಟಾಗಿ ಮೆತ್ತಗಾದರೆ ಸ್ವಲ್ಪ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಇದಾಗಿದ್ದಾದಮೇಲೆ ನಾನು ಅವಾಗಲೇ ತೋರಿಸಿದ್ನಲ್ವ ಸೊಪ್ಪು, ಅದನ್ನು ನೀಟಾಗಿ ಸಣ್ಣದಾಗಿ ತೊಳೆದು ಹೆಚ್ಕೊಂಡಿರುವಂಥ ಸೊಪ್ಪನ್ನ ನಾನು ಇಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಪುದೀನ, ಕೊತ್ತಂಬರಿ ಮತ್ತು ಮೆಂತ್ಯ ಸೊಪ್ಪು ಹಾಕೋದ್ರಂತೂ ಒಳ್ಳೆ ಟೇಸ್ಟ್ ಕೊಡುತ್ತೆ ಬಿರಿಯಾನಿಗೆ. ನೀವು ಒಂದು ಸಲ ಟ್ರೈ ಮಾಡಿ. ಮೆಂತ್ಯ ಸೊಪ್ಪು ಹಾಕಿದ್ರೂ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಇದು ಬಿರಿಯಾನಿಗೆ. ಸೊ ನೋಡಿ ಇದಿಷ್ಟನ್ನು ಇವಾಗ ನೀಟಾಗಿ ಫ್ರೈ ಮಾಡ್ಕೊಬೇಕು. ಸ್ವಲ್ಪ ಎಣ್ಣೆಯಲ್ಲಿ ಕಲ್ಲರು ಚೇಂಜ್ ಆಗೋವರೆಗೂ ಸ್ವಲ್ಪ ಈ ಥರ ಫ್ರೈ ಮಾಡ್ತಾ ಇರಬೇಕು. ಹಾಗೆ ಬಿಟ್ಟರೆ ತಳ ಬರುತ್ತೆ. ಸೊ ಹಂಗಾಗಿ ಈ ರೀತಿ ನೀಟಾಗಿ ಫ್ರೈ ಮಾಡ್ಕೊಬೇಕು ಕಡಿಮೆ ಉರಿನಲ್ಲೇ. ಇವಾಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ ನೋಡಿ. 2 ಟೇಬಲ್ ಸ್ಪೂನ್ ಆಗುವಷ್ಟು 2 ಸ್ಪೂನ್ ನಾನಿಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲೇ ರೆಡಿ ಮಾಡಿರೋದು. ಇಲ್ಲ ರೆಡಿ ಮಾಡೋಕ್ಕಾಗಲ್ಲ, ಗೊತ್ತಿಲ್ಲ ಅಂತ ಹೇಳಿದ್ರೆ ನೀವು ಹೊರಗಡೆಯಿಂದ ಕೂಡ ತೊಗೊಂಡು ಬಂದು ಪೇಸ್ಟ್ನ ಹಾಕೊಬೋದು. ಅದಕ್ಕಿಂತ ಸ್ವಲ್ಪ ಮನೆಯಲ್ಲೇ ಮಾಡಿರೋ ಪೇಸ್ಟ್ ಹಾಕ್ಕೊಂಡ್ರೆ ಇನ್ನೂ ಟೇಸ್ಟು ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಇದಿಷ್ಟನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಬೇಕು. ಸ್ವಲ್ಪ ಇಲ್ಲೇ ಗೊತ್ತಾಗುತ್ತೆ ಸ್ಮೆಲ್ಲಲ್ಲೇ ಅದು ಎಷ್ಟು ನೀಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು. ನಾವು ನೀಟಾಗಿ ಎಷ್ಟು ಫ್ರೈ ಮಾಡ್ತೀವೋ ಅಷ್ಟು ನಮಗೆ ಬಿರಿಯಾನಿಗೆ ಒಂದು ಒಳ್ಳೆ ಫ್ಲೇವರ್ ಸಿಗುತ್ತೆ. ಸೊ ಹಂಗಾಗಿ ನೋಡಿಕೊಂಡು ಕೆಳಗಡೆ ತಳ ಹತ್ತದಾಗೆ ಸ್ವಲ್ಪ ಅವಾಗ ತಿರುಗಿಸ್ಕೊತಾ ಇರಬೇಕು. ಇವಾಗ ನಾನಿಲ್ಲಿ ಧನಿಯಾ ಪೌಡರು ಹಾಗೆ ಗರಂ ಮಸಾಲ ಪೌಡರ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನಾನು ಹಿಂಗೆ ಡೈರೆಕ್ಟಾಗಿ ಯೂಸ್ ಮಾಡ್ತಾಯಿದ್ದೀನಿ, ಇಲ್ಲಿ ಎಷ್ಟು ಅಂತ ಪ್ರಮಾಣ ತೋರಿಸ್ತಾ ಇಲ್ಲ. ಆದರೆ ನಾನು ಇಲ್ಲೇ ಡೈರೆಕ್ಟಾಗಿ ಹಾಕ್ಕೊಂತಿದ್ರು ಕೂಡ ಒಂದು 2ರಿಂದ 3 ಟೇಬಲ್ ಸ್ಪೂನ್ ಆಗುವಷ್ಟು ಧನಿಯಾ ಪೌಡ್ರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. 1 ಟೇಬಲ್ ಸ್ಪೂನ್ ಆಗುವಷ್ಟು ನಾನಿಲ್ಲಿ ಗರಂ ಮಸಾಲ ಪೌಡ್ರನ್ನ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಮನೆಯಲ್ಲಿತ್ತು ಅಂದರೆ ನೀವು ಅದೇ ಪೌಡ್ರನ್ನ ಯೂಸ್ ಮಾಡ್ಕೊಬೋದು. ಇಲ್ಲಾಂದರೆ ಅರ್ಜೆಂಟಾಗಿ ಇವಾಗ ದಿಢೀರಂತ ಬಿರಿಯಾನಿ ಮಾಡಬೇಕಂತ ಹೇಳಿದಾಗ ಮನೆಯಲ್ಲಿ ಪೌಡರ್ ಇಲ್ಲ ಅಂದರೆ ಈ ರೀತಿಯೂ ಕೂಡ ನೀವು ಹೊರಗಡೆ ಪೌಡ್ರನ್ನ ಯೂಸ್ ಮಾಡಿಕೊಂಡು.
ಇದು ಫ್ರೈ ಆಗೋಷ್ಟ್ರೊಳಗಡೆ ನಾನು ಮತ್ತೆ ಬೇರೆ ಕುಕ್ಕರಲ್ಲಿ ಚಿಕನ್ನು ಮತ್ತು ಒಂದು ಲೋಟ ನೀರು, ಸ್ವಲ್ಪ ಚಿಟಿಕೆ ಅಷ್ಟು ಅರಿಶಿನ ಮತ್ತು ಉಪ್ಪು ಹಾಕ್ಬಿಟ್ಟು ನೋಡಿ ಈ ರೀತಿಯಾಗಿ ಒಂದು ವಿಷಲ್ನ ನಾನು ಕೂಗಿಸಿ ಇಟ್ಕೊಂಡಿದ್ದೆ ಸಪ್ರೇಟಾಗಿ. ಇದನ್ನು ನಾನು ಆವಾಗಲೇ ವೀಡಿಯೋದಲ್ಲಿ ತೋರ್ಸೋದು ಮರ್ತ್ಕೊಂಡಿದ್ದೀನಿ. ಈ ಥರ ನೀವು ಮಾಡಿಟ್ಕೊಂಡ್ರೆ ಸ್ವಲ್ಪ ಬಿರಿಯಾನಿನಲ್ಲಿ ಬೇಗ ನಿಮಗೆ ಚಿಕನ್ ಬೇಯುತ್ತೆ. ಇಲ್ಲಾಂದರೆ ನೀವು ಡೈರೆಕ್ಟಾಗಿ ಚಿಕನ್ನ ಹಾಗೆ ಹಾಕಿ ಮಾಡ್ತೀನಂತ ಹೇಳಿದ್ರೆ ಇಲ್ಲಿ ರೈಸ್ ಬೆಂದಿರುತ್ತೆ, ಸ್ವಲ್ಪ ಚಿಕನ್ ಬೆಂದಿರೋದಿಲ್ಲ, ಸ್ವಲ್ಪ ಟೇಸ್ಟೂ ಬೇರೆ ಥರ ಇರುತ್ತೆ. ಈ ರೀತಿ ಒಂದು ಸಲ ಮಾಡಿ ಈ ಟೇಸ್ಟೂ ಕೂಡ ನಿಮಗೆ ಒಂಥರ ಡಿಫ್ರೆಂಟಾಗಿರುತ್ತೆ. ಈ ರೀತಿ ಸಪ್ರೇಟಾಗಿ ನೀವು ಚಿಕನ್ನ ಒಂದು ವಿಷಲ್ಲು ಸ್ವಲ್ಪ ನಿಮಗೆ ಉಪ್ಪು, ಪುಡಿ ಉಪ್ಪು, ಅರಿಶಿನ, ನೀರು ಹಾಕಿ ನೀವು ಒಂದು ವಿಷಲ್ ಮಾಡಿ ಇಟ್ಕೊಂಡಿದ್ದೀರಾ ಅಂದರೆ ತುಂಬ ಚೆನ್ನಾಗಿರುತ್ತೆ. ಇಲ್ಲಿ ನಾನು 2 ಕಪ್ಪು ಅಕ್ಕಿ ತೊಗೊಂಡಿದ್ದೀನಿ. ಅದಕ್ಕೆ ತಕ್ಕಾಗೇ ಅಳತೆಗೇ ಕೂಡ ನೀರು ಹಾಕ್ಕೊಂಡು ನೀವು ಒಂದು 2 ವಿಷಲ್ನ ತೆಗೆದ್ರೆ ಸಾಕು. ತುಂಬ ಟೇಸ್ಟಿಯಾಗಿ, ತುಂಬ ನೀವು ಹೊರಗಡೆ ಏನು ತಿಂತೀರ ಬಿರಿಯಾನಿ ಸೇಮ್ ಅದೇ ಒಂದು ಟೇಸ್ಟು ಮನೆಯಲ್ಲಿ ತುಂಬ ನೀಟಾಗಿ ನಿಮಗೆ ಬಿರಿಯಾನಿ ಮಾಡ್ಕೊಬೋದು. ಅದ್ರ ಜೊತೆಗೆ ಇಲ್ಲಿ ನೀವೇ ನೋಡ್ದಂಗೆ ತುಂಬ ಕಡಿಮೆ ಇಂಗ್ರೀಡಿಯೆಂಟ್ಸ್ನ ನಾನು ಯೂಸ್ ಮಾಡಿದ್ದೀನಿ. ಯಾವುದೇ ಥರ ಮಸಾಲಾನ ರುಬ್ಬಿಲ್ಲ ನಾನಿಲ್ಲಿ, ಎಕ್ಸ್ಟ್ರಾ ಯಾವುದನ್ನು ಪೌಡರ್ಗಳ್ನೂ ನಾನು ಯೂಸ್ ಮಾಡಿಲ್ಲ. ಇರೋ ಐಟಮಲ್ಲಿ ದಿಢೀರಂತ ಫ್ಯಾಮಿಲಿಯವ್ರನ್ನೂ ಕೂಡ ಮಾಡ್ಕೊಬೋದು, ಇಲ್ಲ ಬ್ಯಾಚುಲರ್ಸ್ ಕೂಡ ಮಾಡ್ಕೊಬೋದು. ಆರಾಮಾಗಿ ಮನೆಯಲ್ಲಿ ತಿನ್ನಬೇಕು ಅನ್ನೋ ಟೈಮಲ್ಲಿ ಒಂದು 20ರಿಂದ ಒಂದು ಅರ್ಧ ಗಂಟೆ ಒಳಗಡೆ ಪೂರ್ತಿ ನಿಮಗೆ A to Z biryani ರೆಡಿಯಾಗಿ ಊಟಕ್ಕೆ ನಾವು ಕುತ್ಕೊಬೋದು ಅಂತ ಹೇಳಿದ್ರೆ ಇದನ್ನು ನೀವು ಬಿರಿಯಾನಿ ಒಂದು ಸಲ ಟ್ರೈ ಮಾಡಿ, ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಲಾಸ್ಟಲ್ಲಿ ಒಂದು ಅರ್ಧ ನಿಂಬೆಹಣ್ಣು ಹಿಂಡ್ಬಿಟ್ಟು ಉಪ್ಪು ಹಾಕಿ, ನಿಮಗೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ನೀವು ಲಿಡ್ನ ಕ್ಲೋಸ್ ಮಾಡಿ ಒಂದು 2 ವಿಷಲ್ನ ತೆಗ್ಸಿದ್ರೆ ಸಾಕು. ತುಂಬ ಅಂದರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಒಮ್ಮೆ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಿತ್ತು ಅಂತ ಹೇಳ್ಬಿಟ್ಟು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ನನಗೂ ಖುಷಿಯಾಗುತ್ತೆ. ಅಟ್ಲೀಸ್ಟು ನಾನು ಫಸ್ಟ್ ಟೈಮು ಒಂದು ರೆಸಿಪಿನ ನಾನು ನಂದು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಇರೋದು. ಇದುವರೆಗೂ ನಾನು ಟಿಪ್ಸ್ ವಿಡಿಯೋನೇ ತುಂಬ ಹಾಕಿರೋದು. ಈ ವಿಡಿಯೋನು ಫಸ್ಟ್ ಟೈಮ್ ಟ್ರೈ ಮಾಡಿದ್ದೀನಿ. ಯಾವ ರೀತಿ ಅಂತ ಇತ್ತು ಅಂತ ಹೇಳ್ಬಿಟ್ಟು ನೀವು ನನಗೆ ಕಮೆಂಟ್ ಮಾಡಿದ್ರೆ ನನಗೆ ಅಟ್ಲೀಸ್ಟ್ ನೆಕ್ಸ್ಟು ಆ ರೆಸಿಪಿ ವಿಡಿಯೋನ ಮಾಡೋದಕ್ಕೆ ನನಗೂ ತುಂಬ ಹೆಲ್ಪ್ ಆಗುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಉದುರುದ್ರಾಗಿ ಅಂತ ಹೇಳ್ಬಿಟ್ಟು ನೋಡಿ ತೋರಿಸ್ತೀನಿ ನಿಮಗೇನೆ.
ಬಿರಿಯಾನಿ ಅರೋಮನೇ ತುಂಬ ಚೆನ್ನಾಗಿ ಬರ್ತಾಯಿದೆ. ನೋಡ್ತಿದ್ರೆ ಇವಾಗಲೇ ತಿನ್ನಬೇಕು ಅನ್ನೋಷ್ಟು ಚೆನ್ನಾಗಿ ಟೇಸ್ಟಾಗಿ ಬಂದಿದೆ. ನೀವು ಒಂದು ಸಲ ಖಂಡಿತ ಮನೆಯಲ್ಲಿ ಟ್ರೈ ಮಾಡಿ ಬಂದು ಕಮೆಂಟ್ ಮಾಡಿ ಯಾವ ರೀತಿ ಇತ್ತು ಅಂತ ಹೇಳ್ಬಿಟ್ಟು. ಹಾಗೆ ನಾನು ಮಾಡಿರೋ ಈ ಬಿರಿಯಾನಿ ನಿಮಗೂ ಇಷ್ಟ ಆಯಿತು ಅಂತ ಹೇಳಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ಆದಷ್ಟು ವೀಡಿಯೋನ ನಿಮ್ಮ ಫ್ರೆಂಡ್ಸಿಗೆ, ಫ್ಯಾಮಿಲಿಗೆ ಶೇರ್ ಮಾಡಿ. ಹೀಗೆ ನನಗೆ ಸಪೋರ್ಟ್ ಮಾಡ್ತಾಯಿರಿ. ನಾನು ಮುಂದಿನ ವೀಡಿಯೋಗಳ್ನ ಇನ್ನೂ ಒಳ್ಳೊಳ್ಳೆ ರೆಸಿಪಿ ಜೊತೆ, ಒಳ್ಳೊಳ್ಳೆ ಟಿಪ್ಸ್ ಜೊತೆ ನಿಮ್ಮ ಮುಂದೆ ನಾನು ಮತ್ತೆ ವೀಡಿಯೋಗಳ್ನ ಮಾಡ್ತೀನಿ, ಶೇರ್ ಮಾಡ್ತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೇ ಸ್ಟಾಪ್ ಮಾಡ್ತೀನಿ. Thank you so much.